ಅದನ್ನ ಯಾರು ಏನೂ ಮಾಡೋಕ್ಕಾಗಲ್ಲ.
ಅದಕ್ಕಮ್ಮ ಲೈವ್ ಓಡ್ತೈತೆ ಸರ್. ವೀಕ್ಷಕರೇ, ಇದನ್ನ ಆಫ್ ಮಾಡ್ತಾ ಇದ್ದೀನಿ. ಇದೇ ಪೇಜ್ನಲ್ಲಿ ಇನ್ನೊಂದು ಲೈವ್ ಹಾಕಿದ್ದೀನಿ, ಅದರಲ್ಲಿ ಫಾಲೋ ಮಾಡ್ಕೊಳ್ಳಿ
ಬೆಳಿಗ್ಗೆ ಬನ್ನಿ ಸರ್, ನಮ್ಮ ಸಾಹೇಬರು ಬರ್ತಾರೆ.
ಸರ್. ಈಗ ಇಲ್ಲಿ ಬನ್ನಿ ಒಂದು ನಿಮಿಷ.
ಅಲ್ಲ, ನಾನು ನೋಡಿ ಏನು ಉಪಯೋಗ ಅಲ್ಲ ಅಲ್ವಾ?
ಅಲ್ಲ ಅಲ್ಲ, ಈಗ ನಾನು ಕೇಳಿದ್ದು ತಪ್ಪಿಲ್ಲ, ನಾನು ತೋರಿಸೋದ್ರಲ್ಲಿ ತಪ್ಪಿಲ್ಲ.
ಅಲ್ಲ, ನಾನು ನೋಡಿ, ನಾನು ಏನು ನನ್ನ ಆನ್ಸರ್ ನಿಮ್ಗೆ ಕೊಟ್ಟಿದ್ದೀನಿ.
ಈಗ ಇಲ್ಲಿ ಪೊಲೀಸರು ಬಂದಿದ್ರೆ ಯಾರ ಮರ್ಯಾದೆ ಹೋಗ್ತೈತೆ ಗೊತ್ತಾ?
ನೀವು ನನ್ನ ಮೇಲೆ ಆಫೀಸ್ ತಗೊಳ್ಳಿ, ತೊಂದರೆ ಇಲ್ಲ.
ನಿಮ್ಮ ಮರ್ಯಾದೆ ಹೋಗ್ತಾ ಇತ್ತು
ಅಲ್ಲ, ಪರವಾಗಿಲ್ಲ ಸರ್, ಅದೇನು ತೊಂದರೆ ಇಲ್ಲ. ಯಾರು ಅದೇ ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕಲ್ವಾ?
ಸರ್. ಇಲ್ಲಿ ನೋಡಿ, ನನ್ನ ತಪ್ಪು ಹೇಳಲ್ಲ ಸರ್.
ಕಾನೂನಿಂದ ದೊಡ್ಡವ್ರು ಯಾರು ಇಲ್ವಲ್ಲ ಸರ್.
ಕಾಣಿಸ್ತಾ ಇದೆಯಾ ನನ್ನ ವಿಡಿಯೋ?
ಅಲ್ಲ, ಕಾನೂನು
ನನ್ನ ವಿಡಿಯೋ ಕಾಣಿಸ್ತಾ ಇದೆಯಾ?
ಕಾನೂನಿಂದ ದೊಡ್ಡವ್ರು ಯಾರು ಇಲ್ವಲ್ಲ ಸರ್.
ನೋಡ್ಕೊಳ್ರಿ, ಅವ್ರು ಏನು ಮಾಡ್ತಾರೆ, ಅವ್ರ ಮನೆಗೆ ಹೋಗೋರು ಆ ಬ್ಯಾಗ್ ಎಲ್ಲೆಲ್ಲಿ ಹೋಗುತ್ತೆ ನೋಡ್ಕೊಳ್ರಿ. ಬ್ಯಾಗ್ ಎತ್ಕೊಂಡ್ಬಂದ್ರ ಈ ವ್ಯಕ್ತಿ ಇಲ್ಲಿ ನಿಂತಿದ್ರಲ್ಲ ಉದ್ದಕ್ಕೆ, ಅವ್ರು ಸೈಗ್ ಮಾಡಿದ್ರು ನಾನು ಇಲ್ಲಿ ಬಂದಿದ್ದ ತಕ್ಷಣ.
ಹ್ಞೂ
ನೋಡ್ಕೊಳ್ರಿ ಅಲ್ಲಿ ಏನು ಮಾಡ್ತಾರಂತ. ನಾನೆಲ್ಲ ರೌಂಡ್ ಹೊಡ್ಕೊ ಬರ್ತೀನಿ, ಡಾಕ್ಟ್ರುಗಳು ಇದಾರ ಇಲ್ಲ, ಯಾಕಂದರೆ ಪಾಪ ಅವ್ರ ನರ್ಸುಗಳು ಏನೋ ಬರ್ಕೊತಾ ಇದ್ರು, ಅವ್ರಿಗೆ ತೊಂದರೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು.
ಅವ್ರಿಗೆ ಬರ್ತಾರೆ ಸರ್, ಎಲ್ಲ ಎಂಟ್ರಿ ಮಾಡಬೇಕಲ್ವ ಏನೇನಾಗಿದೆ ಅಂತ.
ಇವರು ಡೆಲಿವರಿ ಆಗಿದೆ ಅಂತ ಇವ್ರನ್ನೂ ಮಾತಾಡ್ಸ್ಕೊ ಬಂದಿದ್ದೀನಿ, ಕೇಳ್ರಿ.
ಡೆಲಿವರಿ ಆಗಿದೆ ಸರ್ ಅದು.
ನೋಡ್ಕೊಳ್ರಿ, ಆ ಬ್ಯಾಗ್ ಎಲ್ಲಿ ಹೋಗಿ ಸೇರುತ್ತೆ ನೋಡ್ಕೊಳ್ರಿ, ಎಲ್ಲಿ ಬಿದ್ದಿರುತ್ತಂತ ನೋಡ್ಕೊಳ್ರಿ.
ಸರಿ ಸರ್, ಬೆಳಿಗ್ಗೆ ಬನ್ನಿ, ನಮ್ಮ ಡಾಕ್ಟ್ರ್ ಬರ್ತಾರೆ, ತೋರಿಸಿ.
ಅದೇ ಬ್ಯಾಗು.
ನೀವು ನಿಮ್ಮ ಕಡೆಯಿಂದ ಏನು ಕ್ರಮ ತೊಗೊಬೇಕು, ನೀವು ಅವ್ರ ಕಡೆಯಿಂದ ಏನು ಕ್ರಮ ತೊಗೊಬೇಕು ತೊಗೊಳ್ತಾರೆ ಅಲ್ವಾ?
ನಾನು ಪ್ರಶ್ನೆ ಒಂದು ನಿಮಿಷ
ಕಾನೂನು ದೊಡ್ಡವ್ರು ಯಾರೂ ಇಲ್ಲ, ಯಾರೂ ಏನು ದೊಡ್ಡವರಲ್ಲ ಸರ್.
ರಮಣ, ಇಲ್ಲಿ ಇದು ಸಿಂಗಸಂದ್ರ ಹಾಸ್ಪಿಟ್ಲಲ್ಲಿ ಇದ್ದೀನಿ. ಹಾಂ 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 ಲೆಫ್ಟ್ ಸೈಡ್ ಗೌರ್ಮೆಂಟ್ ಹಾಸ್ಪಿಟ್ಲು. ಹಾಂ ಬಂದೆ ಬಂದೆ, ಬಾ ಬಾ
ನೀವು ನಾಳೆ ಬನ್ನಿ, ಬೆಳಿಗ್ಗೆ 10 ಗಂಟೆಗೆಲ್ಲ ಬರ್ತಾರೆ, 9 ಗಂಟೆಗೆಲ್ಲ ಬರ್ತಾರೆ.
ಸರ್. ಇದನ್ನ ನೀಟಾಗಿ ತೋರಿಸ್ಬಿಡೋಣ.
ಅಲ್ಲ ಅದು ಬಿಡಿ, ನಾನು ನೋಡಿ ಉಪಯೋಗ ಇಲ್ಲ ಅದು.
ಅಲ್ಲ, ನಿಮ್ಗೆ ತೋರಿಸ್ಬೇಕಲ್ವಾ, ಈಗ ಇಷ್ಟೊತ್ತು ಕೇಳಿದ್ರಲ್ವಾ, ಹಂಗಾಗಿ
ಅಲ್ಲ ಬಿಡಿ, ಅಲ್ಲ ನಾನು ಸರ್, ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಾನು ಅದು ಏನಾಗಿದೆ ನಾನು ಇರಲಿಲ್ಲ ಅಲ್ವಾ? ಈಗ ನಾನು ಬಂದಮೇಲೆ ನಿಮ್ಗೆ ಆನ್ಸರ್ ಕೊಟ್ಟಿದ್ದೀನಿ ಅಲ್ವಾ? ನಿಮ್ಗೆ ಆನ್ಸರ್ ಕೊಟ್ಟಿದ್ದೀನಿ ಏನಂತ ಆರ್ಡರ್ ಕಾಪಿನೂ ತೋರಿಸಿದ್ದೀನಿ ನಾನು. ಅದೇನಾಗಿದೆ ಅಂತ ನಮ್ಮ ಡಾಕ್ಟರ್ಗೆ ಪರಿಶೀಲನೆ ಮಾಡಿಸ್ತೀನಿ ಸರ್.
ಸರ್ ನೋಡಿ. ಅಲ್ಲ, ನೀವು ನೋಡಲೇಬೇಕಾಗಿರೋ ವಿಚಾರ ಇದು. ಯಾಕಂದರೆ ನೀವು ಇಷ್ಟೊತ್ತು ಯಾಕಂದರೆ ನಿಮಗೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು.
ಅಲ್ಲ, ನಿಜಾನೇ ಸರ್.
ಈಗ ಪೊಲೀಸವ್ರನ್ನ ಕರ್ಸ್ತೀನಿ ಅಂತ ಹೇಳಿದ್ರಲ್ಲ ಅವರು, ಕರ್ಸಿದ ತಕ್ಷಣ ನಾನು ಈ ವಿಡಿಯೋನ ಇಟ್ಟಿದ್ರೆ, ಈ ವಿಡಿಯೋನ ಇಟ್ಟು ನಾನು FIR ಮಾಡಿಸಿದ್ರಿ.
ಎಲ್ಲ ಕ್ರಮ ತಗೊಳ್ತಾರೆ ಬಿಡಿ ಸರ್. ಅಲ್ಲ ಕ್ರಮ ಅಲ್ಲ, ಬರ್ತಾರೆ ಪೊಲೀಸರು ಬರ್ತಾರೆ, ಮಾಡಿಸಿ ಸರ್, ಮಾಡಿಸಿ.
ಹಾಂ, ಆಗಲೇ ನಾನು ಲೈವ್ ಮಾಡಿದಾಗ ಪೊಲೀಸವರು ಇದ್ದಾರೆ.
ಅದೇನು ಎಲ್ಲಿ ಹೋಗ್ತದೆ? ಬಂದ ಪೊಲೀಸರು ಬಂದಿದ್ದಾರೆ, ಅಲ್ಲಿ ಬಂದಿದ್ದಾರೆ, ಅವ್ರು ಕ್ರಮ ತಗೊಳ್ತಾರೆ.
ಹ್ಞೂ, ಓಕೆ, ಹೌದು ಹೌದು ಹೌದು.
ಅದು ಯಾರು ಕಂಪ್ಲೇಂಟ್ ಮಾಡಿದ್ರೆ ತಮ್ಮ ತಗೊಳ್ತಾರೆ ಅಲ್ವಾ? ಯಾರು ತಪ್ಪಾಗಿದೆ ಅವ್ರು ಕ್ರಮ ತಗೊಳ್ತಾರೆ.
ಅವ್ರನ್ನ ಏನೋ ಪ್ರಶ್ನೆ ಮಾಡಮ್ಮ ಅದನ್ನ. ಸರ್ ನಮಸ್ಕಾರ, KRS ಅವರು ಗಣೇಶ್ ಅಂತ, ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾರ್ಯದರ್ಶಿ.
ಹ್ಞೂ ಹ್ಞೂ
ಸರ್, ನಾನು ಇಲ್ಲಿ ಪ್ರಶ್ನೆ ಮಾಡಿದ ಉದ್ದೇಶ ಏನಂದರೆ, ಮಗುನ ಕರ್ಕೊಂಬಂದ್ವಿ, ಸರಿ ಡಾಕ್ಟ್ರ್ ಇಲ್ಲ ಅಂತ ಇವ್ರು ಹೇಳಿದ್ರು, ಇವ್ರು ಬಂದಮೇಲೆ ಹೇಳಿದ್ರು, ಸರಿ ಆಯಿತು ಅಂತ ನಾನು ಸುಮ್ಮನೆ ಅದೇ. ಬಟ್ ಅವ್ರ ಮಗು ಮೈಗೂ ಹುಷಾರಿಲ್ಲ ಅಂತ ಕರ್ಕೊಂಬಂದ್ವಿ. ಇಲ್ಲಿ ಒಂದು ಬ್ಯಾಗು ಆಚೆ ಹೋಗ್ತಾ ಇತ್ತು.
ಬ್ಯಾಗ
ಆ ಬ್ಯಾಗ್ ಅಂದರೆ ಮೆಡಿಸಿನ್ ಕಿಟ್ಟು ಆಚೆ ಹೋಗ್ತಾ ಇತ್ತು. ಅದನ್ನು ಅದೇ ವಿಡಿಯೋನೇ ನಾನು ತೋರಿಸ್ತಾ ಇರೋದು ಇಲ್ಲಿ ಲೈವ್ ಮುಂದೆ ಎಲ್ಲರಿಗೂ ತೋರಿಸ್ತಾ ಇದ್ದೀನಿ.
ಅದನ್ನು ನಾನು ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ, ಅವ್ರು ಆಚೆ ಹೋಗ್ಲಿ ಇಟ್ಕೊಳೋಣ ಅಂತ. ಆ ಬ್ಯಾಗು 2-3 ಜಾಗದಲ್ಲಿ ಸಪ್ಲೈ ಆಗುತ್ತೆ. ಸಪ್ಲೈ ಆಗಿ ಬಂದಮೇಲೆ ನಾನೇನು ಮಾಡ್ತೀನಿ, ಲಾಸ್ಟಿಗೆ ನಿಮ್ಮವ್ರು ಬರ್ತಾರೆ, ಒಬ್ಬ ಯಾರನ್ನೋ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೇಕಂತ ಹೇಳ್ಬಿಟ್ಟು ಕರ್ಕೊಬರ್ತಾರೆ.
ನಿಮ್ದಲ್ಲೇನಮ್ಮ? ನಿಮ್ದಲ್ಲೇನ?
ಅವ್ರು ಬಂದಾಗಲೂ ಡಾಕ್ಟ್ರ್ ಇಲ್ಲ ಅಂತ ಹೇಳ್ತಾರೆ.
ಆಯ್ತಾ?
ಪಾಪ ಅವರು ಬೇಜಾರು ಮಾಡಿಕೊಂಡು ಹೊರಡ್ತಾರೆ, ಮೆಡಿಕಲ್ ಮಾಡ್ಸೋಕೆ ಬಂದಿರ್ತಾರೆ.
ನೋಡು, ಆಯ್ತಾ?
ಸರಿ, ಅವ್ರ ಮುಂದೆ ನಾನು ಪ್ರಶ್ನೆ ಮಾಡ್ತೀನಿ, ಅಲ್ಲ ಮೇಡಮ್ ಈ ಥರ ಇಲ್ಲ ಅಂತ ಹೇಳಿದ್ರೆ ಯಾರಾದರೂ ಹೆಚ್ಚು ಕಮ್ಮಿ ಆಗಿ ನಮ್ಮ ಸರ್ಕಾರಿ ಹಾಸ್ಪಿಟ್ಲಿಗೆ ಬಂದರೆ ಯಾರು ಜವಾಬ್ದಾರಿ ಆಗಿರ್ತಾರೆ? ಏನಾದರೂ ಹೆಚ್ಚು ಕಮ್ಮಿ ಆದರೆ? ಈಗ ನನಗೂ ಕೈ ಏಟಾಗಿದೆ ಸರ್, ಮತ್ತು ತಲೆ ಏಟಾಗಿದೆ. ನಾನು ಹಾಸ್ಪಿಟ್ಲಿಗೆ ಬಂದಿದ್ದೆ, ಮಗುನೂ ಕರ್ಕೊಂಡ್ಬಂದಿದ್ದೆ. ನಾನು ಅದ್ರ ವಿಚಾರವಾಗಿ ನಾನು ಡಾಕ್ಟ್ರ್ ಬಗ್ಗೆನೂ ಮಾತಾಡಿಲ್ಲ. ಕಿಟ್ಟೋಯ್ತಲ್ಲ ಆಚೆ, ಕಿಟ್ಟೋಗ್ತೈತಲ್ಲ ಆಚೆ, ಅದ್ರ ಬಗ್ಗೆ ನಾನು ಮಾತಾಡಿದೆ. ಪ್ರಶ್ನೆ ಮಾಡಿದಾಗ ಅವರು ಫೋನ್ ಕಿತ್ಕೊಳ್ಳೋಕೆ ಬಂದರು, ಅದು ಲೈವ್ ಓಡೈತೆ, ನೀವು ನೋಡ್ಬೋದು ನಾನು ಏನೇನು ಮಾತಾಡಿದ್ದೀನಿ, ಏನು ಏನು ಅವ್ರ ಹತ್ರ ರೆಸ್ಪಾನ್ಸ್ ಮಾಡಿದ್ದೀನಿ ಅಂತ. ಅದಕ್ಕೆ ಉತ್ತರನೇ ಕೊಡ್ತಾ ಇಲ್ಲ ಅವರು. ಆಮೇಲೆ ಇವ್ರನ್ನ ಕರೆಸಿದ್ರು, ಇವ್ರನ್ನ ಕರೆಸ್ಬಿಟ್ಟು ಬೀಗ ಹಾಕ್ಸಿದ್ರು. ನಾನು ಪಕ್ಷದವ್ರಿಗೆಲ್ಲ ತಿಳಿಸಿದೆ, ಲೈವ್ ಕೂಡ ಓಡ್ತಾ ಇತ್ತು, ತಿಳಿಸಿದ್ದೀನಿ. ಅದೇ ಏನೋ ಕಂಪ್ಲೇಂಟ್ ಕೊಡ್ತಾರಂತೆ, ಏನಾದರೂ ತಪ್ಪಿದ್ರೆ ಯಾರ ಮೇಲೆ ತಪ್ಪಿರುತ್ತೋ ಅವ್ರ ಮೇಲೆ ಕ್ರಮ ತಗೊಳ್ಳಿ. ನನ್ನ ಮೇಲೆ ತಪ್ಪಿದ್ರೆ ನನ್ನ ಮೇಲೆ FIR ಮಾಡಿಸಿ, ಇಲ್ಲ ಅವರು ತಪ್ಪು ಮಾಡಿದರೆ ಅವ್ರನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿರಿ, ಕಳಿಸಿ ಅವ್ರನ್ನ.
ಅಷ್ಟೇ
ನಾನು ಕೇಳ್ಕೊಳ್ಳೋದಿಷ್ಟೆ.
ಅದು. ಈಗ ನೋಡಿ ಸರ್, ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಬೆಳಿಗ್ಗೆ ನಮ್ಮ ಡಾಕ್ಟ್ರ್ ಬಂದಾಗ ಮಾತಾಡ್ತೀವಿ. ನಮ್ಮ ಡಾಕ್ಟ್ರ್ ಎಲೆಕ್ಷನ್ ಡ್ಯೂಟಿ ಹಾಕಿದ್ದಾರೆ.
ಇದರಲ್ಲಿ
ಡಾಕ್ಟ್ರಿಗೆ ಇರೋದು ನೀವು ದೂರು ಕೊಡ್ಬೇಕಲ್ವಾ? ನಮಗೇನು ಇದಲ್ಲ ಅದು.
ಅಲ್ಲ ನಾ ಕೊಡ್ತೀವಿ ಈಗ, ಅಲ್ಲ ಇಮಿಡಿಯೇಟ್ಲಿ ನಮ್ಮ ಪಕ್ಷದಿಂದ ಲೆಟರ್ಗಳು ಹೋಗ್ಬಿಡ್ತವೆ.
ಈಗ ಎಲ್ಲ ಹೋಗ್ಲಿ ಹೋಗ್ಲಿ ಸರ್, ತೊಂದರೆ ಇಲ್ಲ. ಒಳ್ಳೇದಾದ್ರೆ ತೊಂದರೆ ಒಳ್ಳೇದೇ ಅಲ್ವಾ?
ಅವ್ರು ಒಂದು ವೇಳೆ ತಪ್ಪು ಮಾಡಿದರೆ ಡಾಕ್ಟ್ರು DSO ಇದ್ದಾರೆ, PSO ಇದ್ದಾರೆ, ಅವರು ಬಂದಿದ್ದಾರೆ.
100% ಹೋಗ್ತಾರೆ, ಅವ್ರು ಕ್ರಮ ತಗೊಳ್ತಾರೆ.
EMI ತಗೊಳ್ಳೋದು. ಹಾಂ, ಅಲ್ಲ ಯಾರಾದರೂ ಆಗಿರ್ಬೋದು, ಬಟ್ ಒಂದು ಮೆಡಿಸಿನ್ ಆಚೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಸರ್ ಎಲ್ಲಾದರೂ ಹೋಗ್ಲಿ ಸರ್, ನಾನು ಅದನ್ನು ಕೇಳ್ತಾ ಇಲ್ಲ.
ಅಲ್ಲ, ಅವ್ರು ಲ್ಯಾಬ್ ಟೆಕ್ನಿಷಿಯನ್ ಅವರೇನೆ ಸರ್. ಬೇರೆ ಹಾಸ್ಪಿಟ್ಲಿಗೆ ಹೋಗ್ತಾರೆ ಅದು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ.
ಇಲ್ಲಿ ಪ್ರತಿಯೊಂದು ಎಂಟ್ರಿ ಮಾಡಬೇಕಲ್ಲ. ಈಗ ಒಂದು ಇಂಜೆಕ್ಷನ್ ಒಂದು ಟ್ಯಾಬ್ಲೆಟ್ ಇಲ್ಲ ಅಂದರೆ ನಾವು ಎಂಟ್ರಿ ಮಾಡಿಸ್ಬಿಟ್ಟು ತರಿಸ್ಕೊಂತೀವಲ್ಲ.
ಎಂಟ್ರಿ ಇರುತ್ತೆ ಸರ್, ಸರ್ ಎಂಟ್ರಿ ಇರುತ್ತೆ ನಮ್ಮ ಸರ್, ಎಂಟ್ರಿ ಇರುತ್ತೆ, ಎಂಟ್ರಿ ಇರುತ್ತೆ,
ಅಲ್ಲ ಎಂಟ್ರಿ ಮತ್ತೆ ತೋರಿಸ್ಲಿಲ್ಲ ಸರ್, ನಾನು ಕೇಳಿರೋದು ತಪ್ಪಿಲ್ವಲ್ಲ ಸರ್, ಇದು ಮತ್ತೆ ಯಾಕೆ ತೋರಿಸಿಲ್ಲ
ಎಂಟ್ರಿ ಇರುತ್ತೆ ಸರ್, ಎಂಟ್ರಿ ಇರುತ್ತೆ ಸರ್. ಅದನ್ನೇ ಹೇಳ್ತಾರೆ, ನಮ್ಮ ಡಾಕ್ಟರ್ ಬಂದಾಗ ಅದು ಲಾಕರಲ್ಲಿ ಇರುತ್ತವಲ್ಲ, ಡಾಕ್ಟರ್ ಇರ್ತಾರೆ, ಬೀಗ ಇರುತ್ತೆ ಸರ್.
ಸರ್? ಈಗ ಡಾಕ್ಟ್ರ್ ಇದ್ದಾಗ ಅದನ್ನ ಎಂಟ್ರಿ ಮಾಡಿದ್ಮೇಲೆ ಸರ್, ಈಗ ಬೆಳಗ್ಗೆ ಅದನ್ನ ರಿಪೋರ್ಟ್ ನೀವು ಬರ್ಕೋಬೋದು.
ಬೆಳಗ್ಗೆ ಬನ್ನಿ, ನಾವು ತೋರಿಸ್ತೀವಿ. ಬೆಳಗ್ಗೆ ಬಂದು ತೋರಿಸ್ತೀನಿ.
ನನಗೆ ಈ ತಕ್ಷಣಕ್ಕೆ ನಾನು ಈಗ ಆ ಮೆಡಿಸಿನ್ ಆಚೆ ಹೋದ್ಮೇಲೆ ಏನು ರಿಪೋರ್ಟ್ ಹಾಕಿ ಏನು ತೋರಿಸಿ ಏನು ಸುಖ
ಏನು ಸರ್, ಈಗ ನಮ್ಮ ಡಾಕ್ಟರ್ ಬೀಗ ಇಲ್ಲ, ಬೀಗ ಬೀಗ ಬೀಗನ ಸರ್. ಅದು ನಿಮ್ಗೆ ಅರ್ಥ ಆಗ್ತಲ್ಲ ಬಿಡಿ, ಅದು ಅವರು ಏನಂತ ಹೇಳೋಕ್ಕಾಗಲ್ಲ ಅದನ್ನು ನಾವು ನಿಮಗೆ
ಹೇಳಿ? ಈಗ ಒಬ್ಬ ಪ್ರಾಣ ಹೋಗ್ಬಿಟ್ಮೇಲೆ, ಒಬ್ಬನ ಜೀವ ಹೋಗ್ಬಿಟ್ಮೇಲೆ ಅವನ ಉಳಿಸ್ತೀನಿ ಅಂದ್ರೆ ಎಷ್ಟು ಪ್ರಯತ್ನ ಪಟ್ರೆ ಏನು ಸುಖ?
ಸರ್. ಜೀವ ಸರ್ ಕರೆಕ್ಟ್. ಆ ಥರ ಇಲ್ಲಿ ಡಾಕ್ಟರ್ ಇಲ್ವಲ್ಲ, ಎಲೆಕ್ಷನ್ ಡ್ಯೂಟಿ ಹಾಕಿದಾರಲ್ವಾ, ಕಾನೂನು ಸಮಸ್ಯೆ ಏನು ಬಂದಿಲ್ವಲ್ಲ ಸರ್.
ನಾನು ಕೇಳ್ತಾ ಇರೋದು ಈ ಮೆಡಿಸಿನ್ ಬಗ್ಗೆ.
ಅದು ನೋಡಿ ಸರ್, ಅದು ಬಂದು ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗ್ತಾ ಇರೋದು, ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗ್ತಾ ಇರೋದು.
ಸರ್ ಅದನ್ನೇ ಸರ್ ಈಗ ಎಂಟ್ರಿ ಮಾಡಿ ಕಳಿಸ್ಬೇಕಲ್ವ ಸರ್, ಅದನ್ನ ನಾನು ತೋರಿಸಿ ಅಂತ ಕೇಳ್ತಾ ಇದ್ದೀನಲ್ವಾ?
ಅದು ಮಾಡಿರ್ತಾರೆ, ಮಾಡಿರ್ತಾರೆ. ಅವೆಲ್ಲ ಸಿಸ್ಟಮಲ್ಲಿ ಇವಿನೆಲ್ಲ ಎಂಟ್ರಿ ಆಗೋಗುತ್ತೆ ಸರ್. ಇವಿನಲ್ಲಿ ಅಲ್ಲಿಂದ ಅವ್ರು ರಿಪೋರ್ಟ್ ಕೊಡ್ತಾರೆ.
ವೀಕ್ಷಕರೇ ನೋಡಿ, ನಾನು ಇಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಅವ್ರನ್ನ ಸಹ ಕರೆಸಿರ್ತಾರೆ. ಇಲ್ಲಿ ಹೊಯ್ಸಳ ಬಂದಿರುತ್ತೆ, ಅವರು ಪೊಲೀಸ್ ಅವರ ಹೆಸರು ಏನಂತ ತಿಳ್ಕೊಳ್ಳೋಣ.
ಸರಿ ಸರ್, ಆಯ್ತು, ನೀವು ಹೋಗಿ ಕೆಲಸ ನೋಡ್ರಿ. ಸಾಹೇಬ್ರ ಬೆಳಗ್ಗೆ ಬಂದಾಗ ಮಾತಾಡ್ತೀರಾ
ಅಲ್ಲ ಅಲ್ಲ ಅದು ಕಂಪ್ಲೇಂಟ್ ಆಗಿದೆಯಲ್ಲ ಸರ್, ಅದು ಯಾಕಂದರೆ
ಸರ್. ಅದು ಕಂಪ್ಲೇಂಟ್ ಮಾಡ್ರೆ ಯಾರು ತಿಳ್ಕೊಳ್ತೀನಿ ಫಸ್ಟ್ ನಾನು.
ಅವ್ರೇನೋ ಮಾತಾಡಲಿ ಬಂದು ಅಲ್ಲಿ ಸರ್ಕಲ್ ಅವರು ಪೊಲೀಸವ್ರ ಮುಂದೆನೇ ಮಾತಾಡಿದ್ರೆ ನಮಗೂ ಅನುಕೂಲನೇ.
ಅದು ಕಾನೂನು ರೀತಿ ಏನು ಕ್ರಮ ಇದೆ ತಗೊಳ್ತಾರೆ ಸರ್ ಎಲ್ಲರೂ.
ಯಾಕಂದರೆ ಸರ್ ಪ್ರತಿಯೊಬ್ಬರು ಇಲ್ಲಿ ಬಂದು ಬರೋದು ಏನಕ್ಕೋಸ್ಕರ, ನಮ್ಮ ಸರ್ಕಾರಿ ಆಸ್ಪತ್ರೆಗಳಿದಾವಂತ. ಹಾಂ,
ಹೌದು ಸರ್, ಇನ್ನೇನು ಬರ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ?
ಇಲ್ಲಿ ನಮ್ಮ ಹಾಸ್ಪಿಟ್ಲ್ಗಳಲ್ಲಿ ನಾವು ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಈ ಥರ ಮಾಡಿಬಿಟ್ರೆ ನಮ್ಮಂಥ ಜನಗಳು ಬಡವರು ಪಾಪ ಮಕ್ಕಳು ಮರಿಗಳನ್ನ ಎಲ್ಲಿಗೆ ಸರ್ ಕರ್ಕೊಂಡು ಹೋಗ್ತಾರೆ?
ಏನೂ ಆಗಿಲ್ಲ ಸರ್. ನಮ್ಮ ಹಾಸ್ಪಿಟಲ್ ನಡೆಯೋದೇ ಇಲ್ಲ ಸರ್. ನಮ್ಮ ಹಾಸ್ಪಿಟಲ್ ನಡೆಯೋದೇ ಇಲ್ಲ ಸರ್. ಅದೊಂದು 100% ಗ್ಯಾರಂಟಿ ಕೊಡ್ತೀನಿ, 100% ಕೊಡ್ತೀನಿ.
ಹಾಂ,
ಅದ್ರ ಮೇಲೆ ಇದೇ ಹಾಕ್ಬಿಟ್ಟಿರ್ತಾರೆ, not for sale ಅಂತ.
ಹೌದು ಹೌದು ಸರ್, not for sale ಅಂತ ಹಾಕಿದ್ದಾರೆ.
ಯಾವ್ದ್ರ ಮೇಲೆ ಹೇಳಿ? ಮೆಡಿಸಿನ್ ಮೇಲೆ ಇರುತ್ತೆ. ಅಲ್ಲ ಕೇಳಿ, ಎಲ್ಲಾದ್ರೂ ಸರ್ ಈಗ ಏನು ಗೊತ್ತಾ, ಒಂದೊಂದು ಬ್ಯಾಚ್ ನಂಬರ್ ಇರುತ್ತೆ ಸರ್.
ಒಂದು ನಿಮಿಷ, ನಾನು ಎಷ್ಟು ಸರ್ ಎಷ್ಟೋ ಮೆಡಿಸಿನ್, ಒಂದು ನಿಮಿಷ ನಾನು
ನಾವು ಹೇಳ್ತೀರ ಸರ್, ಬ್ಯಾಚ್ ನಂಬರ್ ಇರುತ್ತೆ ಸರ್, ಬ್ಯಾಚ್ ನಂಬರ್ ಇರುತ್ತಲ್ಲ, ನಿಮ್ಗೆಲ್ಲ ಮೆಡಿಸಿನ್ ನೋಡಿದ್ರಲ್ವ ನೀವು?
ಅದ್ರ ಬಗ್ಗೆ ಹೇಳ್ತೀನಿ ಕೇಳಿ
ನಮ್ಮ ಹಾಸ್ಪಿಟಲ್ ಒಂದು ಬ್ಯಾಚ್ ನಂಬರ್ ತಂದು ಕೊಟ್ಬಿಟ್ರೆ ಎಲ್ಲರೂ ನಾವು ನಿಮ್ಮ ಮಾತಾಡ್ಕೊಂಡು
ಸರ್, ನಾನು ಅದ್ರ ಬಗ್ಗೆನೇ ಹೇಳ್ತೀನಿ ಕೇಳಿ. ಈ ನನಗೆ ಗೊತ್ತಿರೋಂಥವ್ರಿಗೆ ಇಲ್ಲಿಂದ ಅವ್ರಿಗೆ ಒಂದು 500 ಕೊಟ್ಟರೆ ಸಾಕು, ಅವ್ರಿಗೆ ಏನು ಬೇಕೋ ಸಪ್ಲೈ ಆಗೋ ಅಂತ ವ್ಯಕ್ತಿಗಳಿದೆ, ಸಪ್ಲೈ ಮಾಡೋಂಥ ವ್ಯಕ್ತಿಗಳು ಇಲ್ಲಿದ್ದಾರೆ.
ಇಲ್ಲಿಂದನಾ
ನಾನು ತೋರಿಸ್ತೀನಿ, ನಾನು ವಿತ್ತು ಸಾಕ್ಷಿಗಳ ಸಮೇತ ತೋರಿಸ್ತೀನಿ ಸರ್ ನಾನು.
ನಮ್ಗೆ ಗೊತ್ತಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ ಸರ್. ಸರ್ ತೋರಿಸ್ಬಿಡಿ ಸರ್, ಅದು ಒಳ್ಳೇದಲ್ವಾ?
ಯಾಕಂದರೆ ಅವು ಒಂದು ಫೋನ್ ಕಾಲ್ ಹಾಕಿದ್ರೆ ಸಾಕು, ಇಲ್ಲಿರೋ ಮೆಡಿಷನ್ನು ಹಂಗೆ ಸಪ್ಲೈ ಆಗುತ್ತೆ. ಇಲ್ಲಿ ಬಡವರು ಸಿಗಲ್ಲ, ಸಾಹುಕಾರರು ಸಿಗುತ್ತೆ.
ಇಲ್ಲ ಸರ್, ಆ ಥರ ಎಲ್ಲ ಇಲ್ಲ ಸರ್.
ದುಡ್ಡಿರೋಂಥವ್ರ ಮನೆಗೆ ಸೇರುತ್ತೆ ಇಲ್ಲಿರೋ ಮೆಡಿಷನ್ನು.
ಸರ್ ಯಾರು ದುಡ್ಡು ಇಲ್ಲ ಸರ್. ಇಲ್ಲಿ ಕೊಡಿ ಸರ್, ನೀವು ಸಾಕ್ಷಿ ಸಮೇತ ಕೊಟ್ಟರೆ ಅದ್ರ ಮೇಲೆ ಕ್ರಮ ತಗೋಬೋದು.
ಎಲ್ಲಮ್ಮ ಹೋದ್ರ ಅವರು? ಕರಿ ಸರಿ ಕರಿ.
ಹಾಕ್ಬಿಟ್ಟಿದ್ರೆ ಸಮಸ್ಯೆ ಇಲ್ಲ. ನೋಡಿ, ನೋಡಿ ಹಾಕ್ಬಿಟ್ರೆ ಅದೇನು ಮಾಡೋಕ್ಕಾಗಲ್ಲ.
ನೋಡಿ, ಮಾತಿಗೆ ಮುಂಚೆ ಗೇಟ್ ಹಾಕ್ತಾರೆ
ಏನು ಮಾಡೋಕ್ಕಾಗಲ್ಲ.
ಸರ್.
ಏನು ಮೆಡಿಸಿನ್ ಇದೆ ಇದು?
ಆ ಮೆಡಿಷನ್ನು ಎತ್ಕೊಂಡು ಹೋಗ್ತಾ ಇದ್ದಾರೆ, ನನ್ನ ಹತ್ರ ವೀಡಿಯೋ ಸಮೇತ ಇದೆ. ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಈಗ ಔಟ್ಸೈಡ್ ಯಾವುದೇ ಒಂದು ಹಾಸ್ಪಿಟ್ಲಿಗೆ ತೊಗೊಂಡೋಗ್ಬೇಕಂದ್ರೂ ಅವ್ರು ಇಲ್ಲಿ ಎಂಟ್ರಿ ಮಾಡಬೇಕು. ಯಾಕಂದರೆ ನಮ್ಮ ಸರ್ಕಾರದ್ದು ನಿಮಗೂ ಗೊತ್ತಿರ್ಬೋದು, ನಾನು ಒಬ್ಬ ಸರ್ಕಾರಿ ನೌಕರ ಆಗಿದ್ದೆ, ನಿಮಗೂ ಅದ್ರ ಬಗ್ಗೆ ಗೊತ್ತಿರ್ಬೋದು. ನಮ್ಮ ಸ್ಟೇಷನಿಂದ ಏನೇ ಒಂದು ವಸ್ತು ಹೋಗ್ಬೇಕಂದ್ರೂ ಎಂಟ್ರಿ ಮಾಡಿರಬೇಕು ಹಾಸ್ಪಿಟ್ಲ್.
ಎಲ್ಲಿವರೆಗೂ ಹೊರಗಡೆ ಹೋಗ್ತಾ?
ಅದನ್ನ ತೊಗೊಂಡೋಗೋಷ್ಟರಲ್ಲಿ ನಾನು ಬಂದು ನನ್ನ ನೋಡ್ಬಿಟ್ರು, ಅವ್ರು ಉದ್ದಕ್ಕಿದಾರಲ್ವ, ನೀವು ಫೋನ್ ಮಾಡಿದ್ರಲ್ಲ ಈಗ, ಅವ್ರು ನೋಡ್ಬಿಟ್ರು, ನನ್ನ ನೋಡ್ಬಿಟ್ಟು ಅವ್ರು ಸೈನ್ ಮಾಡಿದ್ರು. ಆ ಬ್ಯಾಗ್ ಹಿಂದೆ ಹೋಗ್ಬಿತ್ತು, ಹಿಂದೆ ಹೋಗ್ಬಿದ್ದಾಗಲೂ ಅಲ್ಲೂ ವೀಡಿಯೋ ಮಾಡಿದೆ. ಆಮೇಲೆ ನಾನು ಅವ್ರನ್ನೇನು ಮಾತಾಡ್ಸಿಲ್ಲ, ಬಂದೆ ನಾನು ಕೂತ್ಕೊಂಡಿದ್ದೆ, ಆಚೆ ಹೋಗ್ಲಿ ಗಣೇಶ್ ಅಂತ. ವೀಕ್ಷಕರೇ, ಇದು ಏನಾಗುತ್ತೆ ನೋಡಿಕೊಂಡು ನಾನು ಮತ್ತೆ ಲೈವ್ ಮುಖಾಂತರ ಪ್ರತಿಯೊಬ್ಬರಿಗೂ ತಿಳಿಸ್ತೀನಿ. ಆ ಸೀಕ್ರೆಟ್ ವೀಡಿಯೋನ ನಾನು ಪಬ್ಲಿಕ್ ಗೊತ್ತಾಗೋ ರೀತಿಯಲ್ಲಿ ನಾನು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಎರಡು ಮಾತುಗಳನ್ನ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.